ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಮೂರನೇ ವಾರ್ಷಿಕೋತ್ಸವ ಸಮಾರಂಭ ದಿನಾಂಕ 24-5-2025 ಶನಿವಾರದಂದು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಸಿಡಿಲಮರಿ, ಬಳ್ಳಾರಿ ಬಂಡೆ ಎಂದೇ ಪ್ರಖ್ಯಾತರಾದ ಶ್ರೀಯುತ ಮಲ್ಲಿಕಾರ್ಜುನ್ ಬಂಗ್ಲೆ ಅವರ ಸಾರಥ್ಯದಲ್ಲಿ ಈ ಪತ್ರಕರ್ತರ ಸಂಘಟನೆ ಅಲ್ಪ ಅವಧಿಯಲ್ಲೇ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಪ್ರತಿದಿನ ಪತ್ರಕರ್ತರ ಬಗ್ಗೆ ಮಿಡುಕುವ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ರಾಜ್ಯ ಸರ್ಕಾರದಿಂದ ನಿರಂತರವಾಗಿ ಮಾತನಾಡಿ, ನಾಡಿನ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಕೊಡಿಸುವಲ್ಲಿ ಯಶಸ್ವಿ ಆಗಿರುವುದು ಅವರ ಕಾರ್ಯವೈಖರಿಯನ್ನು ಎತ್ತಿ ತೋರಿಸುತ್ತದೆ. ಮೊನ್ನೆ ನಡೆದ ಮೂರನೇ ವರ್ಷದ ಪತ್ರಕರ್ತರ ಹಬ್ಬದಲ್ಲಿ ಪತ್ರಕರ್ತರ ಕ್ಷೇಮ ಹಾಗೂ ಅಭಿವೃದ್ಧಿಗಾಗಿ ವಿಶೇಷ ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದ ಶ್ರೀಯುತ ಸಂತೋಷ್ ಹೆಗಡೆ ಸರ್ ಹಾಗೂ ಬ್ರಹ್ಮರ್ಷಿ ಶ್ರೀ ಶ್ರೀ ಆನಂದ್ ಗುರೂಜಿಯವರು ಹಾಗೂ ಜಾನಪದ ಸ್ವರ ಮಾಂತ್ರಿಕ ಗುರುರಾಜ್ ಹೊಸಕೋಟೆ, ಇನ್ನು ಅನೇಕ ಗಣ್ಯಾದಿ ಗಣ್ಯರು ಭಾಗವಹಿಸಿದ್ದರು. ಕರ್ನಾಟಕದ ಮೂಲೆ ಮೂಲೆಯಿಂದ ಪತ್ರಕರ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಸಾದಿಕ್ ಶಾಲಿ, BOSS TV, Bengaluru.
Medicine ever discovered on earth ಅಂದ್ರು. ನಾನು ಟಕ್ ಅಂತ ಎದ್ದು ನಿಂತ್ಕೊಂಡೆ. ಫಸ್ಟ್ ಬೆಂಚ್, ಚೆನ್ನಾಗಿ ಓದೇನೆ. ಜಂಟಮೈಸಿನ್ ಆಗ್ತಾನೆ ಮಾರ್ಕೆಟಿಗೆ ಬಂದಿತ್ತು, ಪೇಪರ್ನ ಬಂದಿತ್ತು. ಈ ಪತ್ರಕರ್ತರು ಬರೀತಾರಲ್ಲ, ಅದಕ್ಕೆ ಈ ಪತ್ರಕರ್ತನ ಕಂಡ್ರೆ ನನಗೆ ಅಷ್ಟು ಖುಷಿ ಆಯ್ತು. ಇವತ್ತು ನನ್ನ ಕಿವಿಯಲ್ಲಿ ಗುಡುಗುಟ್ಟುತ್ತೆ. ಏನು ಹೇಳಿದ್ರು ಗೊತ್ತಾ? "Look here boys, ನೀವೆಲ್ಲ ಹಳ್ಳಿ ಪಳ್ಳಿ ಹೋಗಿ ಪೇಷಂಟ್ ನೋಡೋಂಥ ಮಕ್ಕಳ, ಇದನ್ನ ನೆನಪಿಡಿ. Words are the most powerful medicine ever discovered on earth." ನೀನು ಆಡುವ ಮಾತು, ನೀನು ಕೇಳಿಸ್ಕೊಳ್ಳೋ ರೀತಿ, ನಿಮ್ಮೆಲ್ಲರ ಅನುಭವ. ಇವತ್ತು ಯಾವುದೇ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋಗಿ ಅವ್ರು ನಿಮ್ಮ ಮಖನೂ ನೋಡಲ್ಲ, ನಿಮ್ಮನ್ನು ಮುಟ್ಟೋದು ಇಲ್ಲ. ಸೀಟಿ ಹಿಡ್ಕೋತಾನೆ, ಎಲ್ಲೋ ನೋಡ್ತಾನೆ, 5 ನಿಮಿಷಕ್ಕೆ ಅಲ್ಲ ಅಮ್ಮ ಆಲ್ರೆಡಿ 1000 ರೂಪಾಯಿ ನಿಮ್ಮ ಹತ್ರ ಕಿತ್ಕೊಂಡ್ಬಿಟ್ಟಿರ್ತಾಳೆ. ಕರಿ ಅಂಥ ಡಾಕ್ಟರ್ಗಳು ನಮ್ಮ ಸಮಾಜದಲ್ಲಿ ಬೇಡ. ನನ್ನ ಹಿರಿಯರು ನೀವು ಬಂದ ತಕ್ಷಣ ನಿಮ್ಮ ನಾಡಿ ಹಿಡಿದು ನಿಮ್ಮ ನಾಲ್ಗೆ ನೋಡಿ ಅಜ್ಜಿ ಚೆನ್ನಾಗೈತಾ ಅಂತ ಕೇಳೋರು. ಹೋದ್ ಸರಿ ಅಜ್ಜಿ ಬಂದಾಗ ತುಪ್ಪ ತಂದು ಕೊಟ್ಟಿದ್ಲು ಅಂತ ಹೇಳೋರು. ಇಂಥ ವೈದ್ಯರು ಬೇಕು. ಅದರಿಂದ ದಯವಿಟ್ಟು ನನಗೆ ಇನ್ನು ಹೆಚ್ಚಿಗೆ ಸಮಯ ತಗೊಳ್ಳೋದು ಬೇಡ. ದಯವಿಟ್ಟು ನಮ್ಮ ಮಾತು ನಿಮ್ಗೆ ಒಳ್ಳೇದು ಮಾಡಲಿ. ನಿಮ್ಮೆಲ್ಲರ ಆಶೀರ್ವಾದ ನನಗಿರಲಿ. ನಾನು 100 ವರ್ಷ ಬದುಕ್ತೀನಿ, ಯಾಕಂದ್ರೆ ನಡೆದಾಡುವ ದೇವರು 111 ವರ್ಷ ಬದುಕಿದ್ರು. ನಾನು 100 ವರ್ಷ ಬದುಕ್ಬೇಕಾದ್ರೆ ಹೆಂಗ್ರಿ ಬದುಕ್ತೀರಿ ಡಾಕ್ಟ್ರೆ, ನಮಗೂ ಹೇಳಿ ಅಂತೀನಿ, ನಿಮ್ಗೆ ಹೇಳೋಗ್ತೀನಿ. ನೀವು ಬದುಕಬೇಕು ನಂತರ 100 ವರ್ಷ. ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಒಂದು ಕಗ್ಗ. ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ, ನಗು ನಗುತ ಬಾಳ್, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವನ್ನು ಬೇಡಿಕೊಳ್ಳೋ ಮಂಕುತಿಮ್ಮ. ಎಷ್ಟು ಚೆನ್ನಾಗಿದೆ ರೀ. ಎಲ್ಲರೂ ಖುಷಿ ಖುಷಿಯಾಗಿರೋದು.
ನಮ್ಮ ಹೆಗ್ಡೆ ಸಾಹೇಬ್ರು ಇವತ್ತು ಈ ವಯಸ್ಸಿನಲ್ಲಿ ಅಷ್ಟು ಆರೋಗ್ಯವಾಗಿದ್ದಾರೆ ಅಂದ್ರೆ ಅವರ ನಡೆ ನುಡಿ, ಅವರ ಖುಷಿ, ಅವ್ರು ಮಾತಾಡಿಸುವ ರೀತಿ, ಒಬ್ಬರನ್ನು ದ್ವೇಷ ಮಾಡಲ್ಲ. ಅದರಿಂದ ಡಾಕ್ಟ್ರೇ ಅಂತ ನಾನು ಹೇಳ್ತೀನಿ, ಅಮ್ಮ ಆಕಾಶ ಕಳಿಸಿ ಸಿದ್ದರಾಮಣ್ಣನ ತಲೆ ಮೇಲೂ ಬೀಳುತ್ತೆ ಕಣಮ್ಮ. ಹಂಗೆ ಬದುಕನ. ನೀವೆಲ್ರಿಗೂ ನೀವು ತೋರಿಸಿದಂಥ ಪ್ರೀತಿಗೆ ನಾನು ಆಭಾರಿ. Thank you very much. ನಮಸ್ಕಾರ.